ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋ ಬಹಳ ವಿಶೇಷವಾಗಿರ್ತದೆ. ನೋಡಿ, ಕಾಳಿ ಸಿದ್ಧನ ಹುಂಡಿ ಗ್ರಾಮಸ್ಥರು, ಗ್ರಾಮ ತಾನೇಪ್ಪ ಅದು? ನೋಡಿ, ಗ್ರಾಮಸ್ಥರು ನೋಡಿ 8ನೇ ವರ್ಷದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ನಿನ್ ಕೈ ಮುಗಿತೀನಿ, ಬಣ್ಣ ಈ ಕಡೆ, ಬಣ್ಣ ಈ ಕಡೆ ಬರ್ಬೇಕು, ನೀವೇ ಬರ್ಬೇಕು, ನೀವೇ ಬರ್ಬೇಕು. ಬನ್ನಿ ಅಮ್ಮ ಈ ಕಡೆ ಬನ್ನಿ.
ಸೈಡ್ ಬರ್ರಿ ಒಂದ್ ಸ್ವಲ್ಪ.
ನೀವು ಹಿಂಗ್ ಒಂದು ನಿಮಿಷ, ಒಂದೇ ಒಂದು ಎರಡೇ ನಿಮಿಷ ಸ್ಟೇಟ್ಮೆಂಟು ಮುಗಿದಾಯ್ತದೆ, ಅರ್ಥ ಆಯ್ತಾ? ನೀವು ರೋಡ್ಗೆ ಹೋಗ್ಬೇಡಿ, ಬಸ್ ಬರ್ತದೆ, ಅದಕ್ಕೋಸ್ಕರ.
ರೋಡ್ ಹೋಗ್ಬೇಡಿ ಮಂಜ, ರೋಡ್ ಹೋಗ್ಬೇಡಿ, ಸೈಡ್ ಬನ್ನಿ.
ಸೊ ನೋಡಿ, 8ನೇ ವರ್ಷದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪಾದಯಾತ್ರೆಯನ್ನ ಕುರಿತು ನಮ್ಮ ಕಾಳಿ ಸಿದ್ಧನ ಹುಂಡಿ ಯಜಮಾನ್ರು ಅವರೊಂದೆರಡು ಅನಿಸಿಕೆಯನ್ನು ಹೇಳ್ತಾರೆ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ. ಎಲ್ಲ ಒಳ್ಳೆ ಯೂತ್ ಹುಡುಗರೇ ಇದ್ದಾರೆ ಅಲ್ಲಪ್ಪ.
ಹೌದು ಸರ್, ಅವರೇ ನಮ್ಮ ಮಾತಾಡಿ.
ಹಾಂ ಹಾಂ, ಹೇಳಿ ಹೇಳಿ ಸುರಾಜ್ ಕಡೆ ಮತ್ತೆ. ಹಾಂ ಹಾಂ, ಹೇಳಿ ಹೇಳಿ. ಏ ಬಣ್ಣ, ನೀ ಬಣ್ಣ ಈ ಕಡೆ.
ನಾವು 8ನೇ ಬಾರಿಂದ ಇದು ಸರ್ ಇಲ್ಲಿ ಬರ್ತಾ ಇರೋದು 8ನೇ ಬಾರಿ.
8ನೇ ಬಾರಿ, ಓಕೆ.
ಹಾಂ, 8ನೇ ಬಾರಿಂದ ಎಲ್ಲ ಭಗವಂತನ ಜ್ಞಾನ ಕೊಟ್ಟು ನಮ್ಮಪ್ಪ ಮಲೆ ಮಹದೇಶ್ವರ ಎಲ್ಲರೂ ಆಯುಷ ಆಗಿರೋ ಕೊಟ್ಟು ಅದು ಕಾಪಾಡ್ಕೊಂಡು ಬಂದವರು ಸರ್ ಎಲ್ಲ.
ಹಾಂ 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 ಹಾಂ. ಸೊ ಇವಾಗ ಎಷ್ಟು ಗಂಟೆಯಲ್ಲಿ ಹೊಟ್ರಿ? ನೆನ್ನೆನೆ ಇವತ್ತ?
ಮೊನ್ನೆ ಮಂಗಳವಾರ ಹೊರಟಿರೋದು, ಮಂಗಳವಾರ ಇಷ್ಟೊತ್ತಲ್ಲಿ ಹೊರಟಿರೋದು, ಊರು ಬಿಟ್ಟಿರೋದು.
ಮೊನ್ನೆ. ಹಾಂ, ಮೊನ್ನೆ ಹೊಟ್ರಿ, ಓಕೆ. ಹಾಂ ಹಾಂ ಹಾಂ. ಇವಾಗ ಇಲ್ಲಿ ಬಂದು ಸರಿ, ಹೆಂಗೆ ಊಟದ ವ್ಯವಸ್ಥೆಗಳೆಲ್ಲ ಹೆಂಗಾಯ್ತು?
5 ಗಂಟೆ ಹೊರಟಿರೋದು. ಹಾಂ, ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್,
ಎಲ್ಲ ಅನುಕೂಲ ನಡೆಸ್ಕೊಡ್ತಾವ್ರೆ ಸರ್
ಎಲ್ಲ ಕಡೆ ಆಯಿತು,
ಎಲ್ಲ ಅನುಕೂಲ ನಡ್ಕೊಂಡು
ನಮ್ಮೂರವ್ರೆ, ನಮ್ಮ ಗ್ರಾಮಸ್ಥರೇ. ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲಾನು ಮಾಡ್ಕೊಡ್ತಾವ್ರೆ.
ಎಲ್ಲ ಮಾಡ್ಕೊಟ್ಟಿದ್ರು. ಹಾಂ, ಏನು ಈ ಪಾದಯಾತ್ರೆ ವಿಶೇಷ ಏನು?
ಹಣ್ಣು ಫ್ರೂಟ್ಸು.
ಯುಗಾದಿ ಪ್ರಯತ್ನ ಹೆಂಗೆ? ಹಾಂ ಹಾಂ, ಒಂದು ಸ್ವಲ್ಪ ಹೇಳ್ರಣ್ಣ, ಇನ್ನೊಬ್ರೇ ಒಂದು ನಾಲ್ಕು ಜನ.
ಯುಗಾದಿ ಹಬ್ಬದ ವಿಶೇಷವಾಗಿ ನಮ್ಮ ಗ್ರಾಮದಿಂದ 8 ವರ್ಷದಿಂದ ನಾವು ಏನೋ ಪಾದಯಾತ್ರೆ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ, ಹೌದು.
ಏನೋ ಭಗವಂತ ಒಳ್ಳೇದ್ ಮಾಡಲಿ, ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಅವನು ಕೊಟ್ಟಿರೋ ಭಕ್ತಿಯಿಂದ ಏನೋ ಒಂದ್ ಸ್ವಲ್ಪ ಎಲ್ಲ ಅನುನ್ಯ ಬರ್ತಾ ಇದ್ದೀವಿ.
ಹಾಂ ಹಾಂ, ಬರ್ತಾ ಇದ್ದೀರಿ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ನಮ್ಮ ಅನ್ಪಡಿ ನಡೆಸ್ಕೊಡ್ತಾ ಇರುವಂತ ನಮ್ಮ ಡೈರಿ ಪುಟ್ಟರಾಜಣ್ಣವರು ಅವರು ನಮ್ಗೆ ಅನುದಾನ ನಡೆಸ್ಕೊಡ್ತಾವ್ರೆ.
ಹಾಂ ಹಾಂ, ಒಳ್ಳೇದಲ್ಲಿ. ಹಾಂ,
ಏನು ತೊಂದರೆ ಇಲ್ದಂಗೆ ಎಲ್ಲ ಸೌಲಭ್ಯನೂ ಅವ್ರು ನಡೆಸ್ಕೊಡ್ತಾವ್ರೆ.
ಆ ಭಗವಂತನ ಆಶೀರ್ವಾದದಲ್ಲಿ.
ಎಲ್ಲರಿಗೂ ಭಗವಂತನ ಆಶೀರ್ವಾದದಿಂದ ಎಲ್ಲ ಅನುಕೂಲವಾಗಿ
ಹಾಂ
100-150 ಸೀಟಿಂದ
ಹೋಯ್ತವ್ರ, ಅನುಕೂಲದಿಂದ ಬರ್ತಾವ್ರೆ ಸರ್.
ಹಾಂ,
100-150 ಸೀಟ್ ಹೋಯ್ತಾರೆ ವರ್ಷಕ್ಕೆ.
100-150 ಸೀಟು ಕಾಳಿ ಸಿದ್ದನುಂಡಿ.
ಹೋದ್ ಸಲ 100,
ಆ ಹೆಂಗ್ಸ್ರಾರು ಬರ್ರವ, ಮಾತಾಡಿ ಮಾತಾಡಿ.
ಹೋದ ವರ್ಷ
ಆ ಇರ್ಲಿ ಬಿಡ, ಪರವಾಗಿಲ್ಲ ಪರವಾಗಿಲ್ಲ.
150 ಸೀಟು, ಹೋದ ವರ್ಷ 175 ಸೀಟ್ ಇದ್ರು, ಈ ವರ್ಷ 100 ಸೀಟ್ ಇದ್ದಾರೆ.
ಹಾಂ, ಓಕೆ ಓಕೆ, ಸೂಪರ್. ಎಲ್ಲ ಒಟ್ಟಿಗೆ ಈ ಕಡೆ ಬನ್ನಿ, ಇನ್ನೊಂದು ವಯಸ್ಸ ಕೊಡೋಣ. ನೋಡಿ, ನಮ್ಮ ಕಾಳಿ ಸಿದ್ಧನ ಉಂಡಿಯಿಂದ ನೋಡಿ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು 8ನೇ ವರ್ಷದ ಪಾದಯಾತ್ರೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಇಲ್ಲಿ ನಾನು ವಿಶೇಷವಾಗಿ ಇವ್ರಿಗೊಂದು ಸಂದೇಶವನ್ನ ನೀಡ್ತೀನಿ. ಅಣ್ಣವ್ರೆ, ಈಗ ಏನು ಗೊತ್ತಾ, ನಾನು ನಿಮ್ಮನ್ನ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಏನು ಗೊತ್ತಾ? ಮೇನ್ ಇಂಪಾರ್ಟೆಂಟು ಪ್ಲಾಸ್ಟಿಕ್ ನಿಷೇಧಿಸಬೇಕು. ಯಾಕೆ ಗೊತ್ತಾ? ಮುಂದಿನ ದಿವಸ ನಮಗೆ ಪಾದಯಾತ್ರೆಗೆ ಸುಸಜ್ಜಿತವಾದ ವ್ಯವಸ್ಥೆಗಳು ಬೇಕಾದ್ರೆ ಇವತ್ತಿಂದ ಈಗಿಂದನೇ ನಾವು ಪ್ಲಾಸ್ಟಿಕ್ಕನ್ನ ನಿಷೇಧವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಮುಂದೆ ಏನಾಗುತ್ತೆ, ಈಗಾಗಲೇ ನಾಗಮಲೆ ಪುಣ್ಯಕ್ಷೇತ್ರ ಏನಾಗತ್ತೆ ಅಂತ ಗೊತ್ತು. ಏನಾಗಿದೆ, ಹೋಗಿ ಬಿಡ್ತಾ ಇದ್ದಾರಾ? ಇಲ್ಲ. ಯಾಕೆ ಹೇಳಿ ಚಾರಣ ಮಾಡಿಬಿಟ್ರು. ಏನಕ್ಕೆ ಚಾರಣ ಮಾಡಿದ್ರು ಅಂದರೆ ಅನೈರ್ಮಲ್ಯ ಆಗುತ್ತೆ ಈ ಕ್ಷೇತ್ರ ಅಂದ್ಬಿಟ್ಟು ಚಾರಣ ಮಾಡ್ಬಿಟ್ರು. ನೀನು 200 ರೂಪಾಯಿ ಕೊಡಬೇಕು, ನಿನ್ನಿಷ್ಟ ಹೋದ್ರೆ ಹೋಗಿಲ್ಲ ಅಂದ್ರೆ ಇಲ್ಲ, ಈ ರೀತಿ ಆಗ್ಬಿಟ್ಟದೆ.
ಹೋಗ್ಬೇಕು ಇಲ್ಲ. ಅದೇ ಸರ್.
ಸೊ ಆ ಥರ ನಮಗೆ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಕಾಣಬೇಕಂದ್ರೆ ನಾವು ಪ್ಲಾಸ್ಟಿಕ್ಕನ್ನು ಕಂಪ್ಲೀಟಾಗಿ ನಿಷೇಧ ಮಾಡಬೇಕು. ಆದ್ದರಿಂದ ನಮ್ಮ ಕಾಳಿ ಸಿದ್ಧನ ಉಂಡಿಯ ಮಲೆಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಮೂಲಕ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಯಾರಾದ್ರೂ ಒಂದ್ಸಲ ಉಗಿ ಹಾಕ್ರಪ್ಪ ಆ ಕಡೆ ದಿಕ್ಕಲ್ಲಿ. ಓಕೆ, ಸಾಕು ಸಾಕು. ನೋಡೋಣ, ಇನ್ನೊಂದು ಲಾಸ್ಟು ವಯಸ್ಸು ಏನ್ ಗೊತ್ತಾ?
ಸರ್ ಅವ್ರನ್ನು ಮಾಡಿ, ಟ್ರ್ಯಾಕ್ಟರ್ ಮಾಡಿ ಅವರು ಅಷ್ಟೇ ಕೆಳಕಿಳಿರಿ ಅವರೇ.
ಬನ್ನಿ, ಮಾಡ್ತೀನಿ ಮಾಡ್ತೀನಿ. ಇಲ್ಲೇ ಓಕೆ ಮಾಡೋಣ.
ಹಾಂ
ಲಾಸ್ಟ್ ವಾಯ್ಸು, ಸ್ವಇಚ್ಛೆಯಿಂದ ಪ್ಲಾಸ್ಟಿಕ್ ನಿಷೇಧ ಮಾಡ್ರಿ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನ ನಿಮ್ಮ ಮನಸ್ಸಿಗೆ ಇಟ್ಕೊಬಿಡಿ, ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕಾರೆ ನೀವು ಸ್ವಇಚ್ಛೆಯಿಂದ ಬಿಟ್ಬಿಡಿ, ಅರ್ಥ ಆಯ್ತಾ?
ಹೌದು ಸರ್, ಹೌದು ಹೌದು ಸರ್, ಆಯ್ತು ಆಯ್ತು
ಪ್ರತಿಯೊಬ್ರು ಇದನ್ನ ಅಳವಡಿಸ್ಕೋಬೇಕು. ನಿಮ್ಮ ಮೂಲಕ ಎಲ್ರಿಗೂ ಈ ಸಂದೇಶ ನೀಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹೋಗಿದ್ ಬನ್ರಿ ಅಣ್ಣ, ಹೋಗಿದ್ ಬನ್ನಿ. madappa.
ಸರ್.
ಹಿಡಿತೀನಿ ಹಿಡಿತೀನಿ. ಓಕೆ, ಖಂಡಿತ ಖಂಡಿತ. ಅದೇ ಎತ್ಕೊಳ್ಳೋಣ ಒಂಚೂರು,
ಅವರಿಲ್ಲ ಒಂದ್ ಸ್ವಲ್ಪ ಅವ್ರ ಯಜಮಾನ್ರು ಮುಂದ್ಗಡೆ ಹೊಂಟವ್ರೆ.
ನಾ ಮಾಡ್ತೀನಿ ಬಿಡೋಣ, ನಂಗೆ ಗೊತ್ತು. ಏನೋ ನಿಮ್ಮ ಸೇವಾರ್ಥವನ್ನ ಗುರುತಿಸಿ ಈ ವಿಡಿಯೋನ ಸೆರೆ ಹಿಡಿತಾ ಇದ್ದೀನಿ. ಏನೋ ಭಕ್ತಾದಿಗಳಿಗೆ ಏನೋ ನಿಮ್ಮ ಕೈಲಾದಂತಹ ಒಂದು ಸಹಕಾರ ಕೊಟ್ಟಿದ್ದೀರಾ.
ನಾವು
ಸೊ ಅವ್ರು ಹೇಳ್ತಾವ್ರೆ ಪ್ರತಿಯೊಬ್ರು ಅಲ್ಲಿ ನಾನು ವಿಡಿಯೋ ಮಾಡ್ಬೇಕಾರೆ ಅಣ್ಣ ಅಲ್ಲಿ ಹಿಡೀರಿ ಅಣ್ಣ, ಅವ್ರನ್ನ ಹಿಡೀರಿ ಅಣ್ಣ, ಅವ್ರದ್ದು ವಿಡಿಯೋ ಮಾಡಿ ಅಣ್ಣ, ಅವರೇ ಅನ್ನದಾತರು ಅಂತ ಹೇಳ್ತಿದ್ದಾರೆ. ನಿಮ್ಮ ಸಹಕಾರ ಹಿಂಗೆ ಇರ್ಲಿ ಅಣ್ಣ. ಆ ಭಗವಂತ ಮಲೆ ಮಹದೇಶ್ವರ ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಇದೇ ಥರ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಕ್ಕಂಥ ಶಕ್ತಿ ಕೊಡ್ಲಿ ಅಣ್ಣ. ಈ ಸಂದೇಶ ಮಾದಪ್ಪನ ಭಕ್ತಾದಿಗಳು ಎಲ್ರಿಗೂ ಸಹ ಸಲ್ಲಿಸ್ತಾ ಇದ್ದೇನೆ. ನಿಮ್ಗೊಂದು ಸಂದೇಶ ನೀಡ್ತೀನಿ, ನೀವು ದಾನಿಗಳು ಪ್ರತಿಯೊಬ್ಬರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ದಾನಿಗಳು ಅಳವಡಿಸ್ಕೊಳ್ಬೇಕಾದಂಥ ಒಂದು ಸಂದೇಶ. ಮುಂದಿನ ವರ್ಷ ಈ ಥರ ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ತರಬೇಡಿ.
ಆಯ್ತು ಆಯ್ತು,
ಹಂಗಾರೆ ಏನ್ ಮಾಡೋದು ಸರ್ ಅಂತ ನೀವು ಕೇಳಬೇಕು. ಏನ್ ಮಾಡೋದು ಸರ್? ಒಂದು ಟ್ಯಾಂಕ್ಲಿ ತಕೊಬನ್ನಿ, ಇಲ್ಲಿ ನೀರು ಸಿಗುತ್ತೆ, ಟ್ಯಾಂಕಲ್ಲಿ ತಕೊಬನ್ನಿ. ನಿಮ್ಮ ಸ್ವಇಚ್ಛೆಯಿಂದ ಬರಲೇಣ. ನಮ್ಮ ಪ್ರಕೃತಿ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ.
ಸರಿ ಆಯ್ತು
ನೀವೇನೇ ದಾನ ಮಾಡಿ, ಈ ವರ್ಷ ಆಗೋಯ್ತು, ಮುಂದಿನ ವರ್ಷ ಟ್ಯಾಂಕಲ್ಲಿ ತಂದ್ಬಿಡಿ.
ಆಯ್ತು.
ಆ ಭಗವಂತ ಮೆಚ್ತಾನೆ ಮಾದಪ್ಪ, ಅವ್ನಿಗೆ ಅರಿವಾಯ್ತದೆ. ಆಯ್ತಣ್ಣ? ಏನಾರು ಹೇಳೋಗಿರಿ ಹೇಳಿ ಒಂದು ಮಾತು.
ಏನೂ ಇಲ್ಲ, ನಮ್ಮ ಭಗವಂತ ಬಾಧ ಮಲಮಹದೇಶ್ವರನ ನಾವು ಕೃಪೆ ಮಾಡ್ಕೊಂಡು ನಾವು ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲನೂ ಯಶಸ್ಸಿದ್ದಾನೆ.
ಒಳ್ಳೇದಾಗಿದೆ.
ಅದಕ್ಕೆ ನಾವು ಪಾದಯಾತ್ರೆ ಮಾಡ್ಕೊ ಹೋಗುವಂಥವ್ರಿಗೆ ಅನ್ನದಾನ ಮಾಡ್ತೀವಿ, ನೀರ್ದಾನ ಮಾಡ್ತಿದೀವಿ. ಅವನ ಸೇವೆನ ನಾವು ವರ್ಷ ವರ್ಷಕ್ಕೂ ಅವರು ನಡ್ಕೊ ಬರುವಂಥ ಭಕ್ತಾದಿಗಳ್ಗ ಅವರು ಎಷ್ಟು ಗಂಟೆ ನಡಿತೀನಿ ಅಂತಾರ, ಅಲ್ಲಿವರೆಗೂ ಬಂದು ನಾವು ಅವ್ರ ಹಿಂದ್ಗುಂಟನೆ ಅವ್ರಿಗ ನೀರು ಸಹಕಾರ ಮಾಡ್ಕೊಡ್ತೀವಿ, ಅನ್ನದಾನ ಮಾಡ್ಕೊಡ್ತೀವಿ, ಅವ್ರಿಗೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತ ಆ ನಮ್ಮ ಅಪ್ಪನಲ್ಲಿ ಬೇಡ್ಕೊಂತೀವಿ.
ಸಹಕಾರ ಕೊಡ್ತೀರಾ? ಒಳ್ಳೇದಲ್ಲ ಅಣ್ಣ, ಒಳ್ಳೇದಲ್ಲ ಅಣ್ಣ. ಆ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಳ್ಳಿ. ಇದೊಂದು ಮಾತ್ರ ಕ್ರಮ ಅನುಸರಿಸಿ.
ಆಯ್ತು,
ಒಳ್ಳೇದಲ್ಲ ಅಣ್ಣ, ಒಳ್ಳೇದಲ್ಲ. ಆಮೇಲೆ ತಾಳ್ಬೆಟ್ಟದಿಂದ ಆಚೆಗೆ ನೀರಿನ ವ್ಯವಸ್ಥೆ ಇದೆ, ಕುಡಿಯೋ ನೀರಿನ ಟ್ಯಾಂಕ್ ವ್ಯವಸ್ಥೆ ಇದೆ.
ಹೌದು ಹೌದು,
ಅಲ್ಲಿಂದ ಆಚೆಗೆ ಬಾಟ್ಲು ಕೊಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ,
ಏನಪ್ಪ ಅಂದ್ರೆ ನೋಡ್ಕೊಳ್ಳಿ, ಹುಷಾರು.
ಆಯ್ತು,
ಬಾಟ್ಲು ಕೊಡಕ್ಕೆ ಬಾಟ್ಲು ಕೊಡಲೇಬೇಡಿ. ನೀವು ಬಾಟ್ಲು ಕೊಟ್ಟರು ಇಲ್ಲಿಗೆ ಹಾಕ್ರಪ್ಪ ಅಂತ ನೀವೇ ಒಂದು ಜಾಗ ಮಾಡ್ಕೊಳ್ಳಿ.
ಹೌದು. ಈಗ ನಾವು ಪ್ರತಿಯೊಂದು ತಾವು ಹಂಗೇನೆ ಮಾಡಿರೋದು ಎಲ್ಲನೂ.
ಅದೊಂದು ಕ್ರಮ ಅನುಸರಿಸಿ ಅಣ್ಣ. ಒಳ್ಳೇದಲ್ಲ ಅಣ್ಣ,
ನಾವು ಎಲ್ಲಿ ಊಟ ಅಲ್ಲೆಲ್ಲ ಒಂದು ಗುಡ್ಡೆ ಮಾಡಿ ಬೆಂಕಿ ಹಚ್ಬಿಟ್ಟು ಅದನ್ನ ಕ್ಲೀನ್ ಸ್ವಚ್ಛತೆ ಮಾಡ್ಬಿಟ್ಟು ಬರ್ತಾ ಇದೀವಿ.
ಗುಡ್ಡೆ ಹಾಕೊಂಡು ಒಳ್ಳೇದಣ್ಣ. ಏನೋ ಒಂದು ಒಳ್ಳೇದಲ್ಲಣ್ಣ, ಒಟ್ಟು ನಮ್ಮ ಪರಿಸರ ಹಾಳಾಗ್ಬಾರ್ದು, ಅದೊಂದು ಕಾಪಾಡ್ಕೊಳ್ಳೋಣ.
ಹೌದು, ಸ್ವಚ್ಛತೆ ಮಾಡ್ಬಿಟ್ಟು ಬಂದಿದೀವಿ.
ಸರಿ ಅಣ್ಣ, ಸರಿ, ಒಳ್ಳೇದಲ್ಲ ಅಣ್ಣ.
ಆಯ್ತು, ಧನ್ಯವಾದಗಳು.
ಹ್ಞೂ. ನೋಡಿ, ನಾನು ಯಾಕೆ ಈ ಥರ ದಾನಿಗಳ ಹತ್ರ ಹೋಗಿ ಸೊ ನಾನು ದಯವಿಟ್ಟು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ, ನೀವು ವಾಟರ್ ಟ್ಯಾಂಕ್ಗಳ ಮೂಲಕ ನೀರನ್ನು ವಿತರಿಸಿ ಅಂತ ಕೇಳ್ಕೊಳ್ತೀನಿ ಅಂದರೆ, ಯಾರ ಹತ್ರನೂ ಬುದ್ಧಿ ಹೇಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವರ? ಇನ್ನೊಬ್ಬ ಬಂದು ನಮ್ಗೆ ಯಾಕ್ರಿ ಬುದ್ಧಿ ಹೇಳ್ಬೇಕು, ನಾವೇ ಬುದ್ಧಿ ಕಲ್ತ್ಕೋಬೇಕಲ್ವಾ? ಸೊ ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳೇಬಾರ್ದು. ಆ ನಿಟ್ಟಿನಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡೋಣ, ಅರ್ಥ ಆಯ್ತಾ? ನಮ್ಮ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಆ ಭಗವಂತನಿಗೆ, ಮಲೆಮಹದೇಶ್ವರನಿಗೆ ಸೇವೆಗಳನ್ನು ಸಲ್ಲಿಸೋಣ. ಸೊ ಇನ್ನೊಬ್ಬರು ಆಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಏನು ದಾನಿಗಳಿಗೆ ವಿಶೇಷವಾದ ಈ ಒಂದು ಮಾಹಿತಿಯನ್ನು ಸಲ್ಲಿಸ್ತಾ ಇರ್ತೇನೆ. ದಯವಿಟ್ಟು ದಯವಿಟ್ಟು ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡೋದ್ರ ಕಡೆ ಹೆಚ್ಚಿನ ಒಲವನ್ನು ನೀಡಬೇಡಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಯುಗಾದಿ ಹಬ್ಬದ ಪ್ರಯುಕ್ತ ಆದರದ ಸುಸ್ವಾಗತ. ಸೊ ಇಂದಿನಿಂದ ಜಾತ್ರೆ ಪ್ರಾರಂಭವಾಗಿದೆ. ಈಗ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಸರ್ ಟೂ ವೀಲರ್ಗೆ ಅವಕಾಶ ಇದೆಯಾ ಇಲ್ವಾ ಅಂತ. ಸೊ ಇನ್ನೂ ಯಾವುದೇ ತರಹದ ಮಾಹಿತಿಗಳು ಸಿಕ್ಕಿಲ್ಲ. ಟೂ ವೀಲರ್ಗೆ ನಿಷೇಧವನ್ನು ಮಾಡಿದಲ್ಲಿ ನಾನು ಕೂಡಲೇ ತಮಗೆ ಮಾಹಿತಿಯನ್ನು ನೀಡ್ತೀನಿ. ಸೊ ಇಲ್ಲಿ ಪ್ಲಾಸ್ಟಿಕ್ ಎಂತ ಮಾರಕ ಅನ್ನೋದಕ್ಕೆ ಇಲ್ಲೊಂದು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ನೋಡಿ, ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಪ್ಲಾಸ್ಟಿಕ್ ನೋಡಿ ಯಾವ ರೀತಿ ತುಂಬಿ ತುಳುಕ್ತಾ ಇದೆ ಅಂದರೆ, ಇದೆಲ್ಲ ಒಂಥರ ನೋಡಿ ಹೆಂಗೆ ಡಿಸೈನ್ ಅಂತ ಹೇಳ್ಬೋದು. ನೋಡಿ ಕೆರೆ ಹೆಂಗೆ ಕಣ್ಗೊಳಿಸುತ್ತಿದೆ ಅಂತ ವೀಕ್ಷಣೆ ಮಾಡಿ, ಯಾವ ರೀತಿ ಸಖತ್ತಾಗಿ ಮಿಂಚ್ತಾ ಇದೆ ನಮ್ಮ ಈ ಕೆರೆ. ಈ ಕೆರೆಗೆ ಏನು ಕೆರೆ ಕಾಮಗಾರಿ ಅಂದ್ಬಿಟ್ಟು ಇಲ್ಲೆಲ್ಲ ಸುತ್ತ ಕೆಲಸ ಮಾಡ್ಬಿಟ್ಟು ಇಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿ ತಿನ್ಕೊಂಬಿಟ್ಟವ್ರೆ. ಸೊ ಅದೆಲ್ಲ ನಮಗೆ ಸೂಕ್ತ ಮಾಹಿತಿಗಳಿದೆ. ಯಾಕಂದ್ರೆ ಇಲ್ಲೆಲ್ಲ ಕೆರೆ ಕಟ್ಟೆ ಕೆಲಸಗಳು ಮಾಡೋದನ್ನ ನಾವೇ ಕಣ್ಣಾರ ನೋಡಿದ್ದೀವಿ. ಸೊ ಇಲ್ಲಿ ಕಟ್ಟೆ ಮಾಡಿಬಿಟ್ಟು ತಾವು ವೀಕ್ಷಣೆ ಮಾಡಿ, ಅಲ್ಲಿಂದ ಕಟ್ಟೆನ ಮಾಡ್ಕೊಂಬಂದಿದ್ದಾರೆ, ಅಲ್ಲೆಲ್ಲ ಬಿಲ್ ಮಾಡಿ ತಿಂದಿದ್ದಾರೆ. ಸೊ ಅದರ ಪ್ರಯೋಜನ ಇವತ್ತು ಈ ರೀತಿ ನಾವು ನೋಡ್ಬೋದು. ನೋಡಿ ಹೆಂಗೆ. ಸೊ ಈ ಒಂದು ಕೆರೆ ಸಂಬಂಧಿತ ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹೆಂಗೆ ಮಾಡ್ತೀನಿ ಅಂದರೆ ಕಂಟೆಂಟು ಸಖತ್ ಫೇಮಸ್ ಆಗ್ಬೇಕು, ಆ ರೀತಿ ಮಾಡ್ತೀನಿ.